ನಮ್ಮ ಹೆಸರು ವಿಜಯ್ ಕುಮಾರ್ ಅಂತ. ನಾವು ಮುತ್ತಾನಲ್ಲೂರು ಭಾಗದ ಆ, ಗ- ಗ್ರಾಮಸ್ಥರು. ಇವತ್ತು ಮುತ್ತಾನಲ್ಲೂರು ಕೆರೆ ಅಭಿವೃದ್ಧಿ ವಿಚಾರದಲ್ಲಿ ಇವತ್ತೆಲ್ಲ ಕೂಡ ಉಪ- ಮಾಧ್ಯಮ ಗೋಷ್ಠಿಯನ್ನು ಏರ್ಪಡಿಸಿದ್ರು. ಇವತ್ತು ಮುತ್ತಾನಲ್ಲೂರು ಕೆರೆ ಪಕ್ಕದಲ್ಲೇ ಏನು ಕಾಲುವೆ ಹೋಗ್ತಾ ಇದೆ. ಆ ಕಾಲುವೆ ಒಂದು ನೀರು ನೋಡಿದ್ರೆ ಬಹಳ ಕಪ್ಪಾಗಿದೆ. ಇದೊಂದು ಬಹಳಷ್ಟು ಅಶುದ್ಧವಾದಂತಹ ನೀರು. ಈ ಮುತ್ತಾನಲ್ಲೂರು ಕೆರೆ ಆನೇಕಲ್ ತಾಲೂಕಿನ ಅತಿ ದೊಡ್ಡ ಕೆರೆ. ಸುಮಾರು ನೂರ ಅರವತ್ತೇಳು ಹೆಕ್ಟೇರ್ ಪ್ರದೇಶವನ್ನ ಈ ಒಂದು ಕೆರೆ ಹೊಂದಿದೆ. ಜೊತೆಗೆ ಇನ್ನೂರು ಹೆಕ್ಟೇರ್ ಪ್ರದೇಶ ಅಚ್ಚುಕಟ್ಟು, ಅಂದರೆ ಗದ್ದೆಗಳು ಬೆಳೆಯುವಂತಹ ಪ್ರದೇಶ ಆಗಿದೆ. ಈ ಒಂದು ಈ ಕೆ- ಕೆರೆ ಸುಮಾರು ಈ ಭಾಗದ ಜೀವನಾಡಿ, ಅಂದರೆ ಈ ಭತ್ತವನ್ನ ಮತ್ತು ತೆಂಗನ್ನ, ಬಾಳೆಯನ್ನು ಬೆಳೆಯುವಂತಹ ಭ- ಭೂಪ್ರದೇಶ. ಆದರೆ ಇವತ್ತೇನಾಗಿದೆ ಅಂದರೆ, ಈ ಒಂದು ಕೈಗಾರಿಕಾ ಪ್ರದೇಶಗಳು, ಈ ಬೊಮ್ಮಸಂದ್ರ ಮತ್ತು ಸುತ್ತಮುತ್ತಲ ಭಾಗದಂತಹ ಕೈಗಾರಿಕಾ ಪ್ರದೇಶಗಳು ಇವತ್ತು ಕೊಳಚೆ ನೀರನ್ನ ಶುದ್ಧೀಕರಣ ಮಾಡದೆ ಇವತ್ತು ಈ ಒಂದು ಕೆರೆಗಳಿಗೆ ಹರಿಸ್ತಾ ಇದೆ. ಆ ನಿಟ್ಟಿನಲ್ಲಿ ಚಂದಾಪುರಕ್ಕೆ ಬಂದು ಚಂದಾಪುರ ಭಾಗದಿಂದ ಈ ಮುತ್ತಾನಲ್ಲೂರು ಕೆರೆಗೆ ಹೋಗ್ತಾ ಇದೆ. ಇದಷ್ಟು ಈ ಒಂದು ಈ- ಈ ಒಂದು ಮುತ್ತಾನೂರು ಭಾಗದಲ್ಲಿ ಹೆಚ್ಚು ರೈತರು ಇವತ್ತು ಬರೀ ಒಂದು ಬೆಳೆಯನ್ನು ಬೆಳೀತಾ ಇದ್ದಾರೆ. ಆದರೆ ಇವತ್ತು ಒಂದು ಇಂಥ ಒಂದು ಶುದ್ಧ ಅಶುದ್ಧ ನೀರಿನಿಂದ ಇವತ್ತು ಜೀವಿಸೋದು ಕೂಡ ಆಗ್ತಾ ಇಲ್ಲ, ಜೊತೆಗೆ ಕುಡಿಯೋಕೆ ಕೂಡ ಆಗ್ತಾ ಇಲ್ಲ. ಆ ನಿಟ್ಟಿನಲ್ಲಿ ಇವತ್ತು ಸರ್ಕಾರ ಮತ್ತು ಸಂಘ ಸಂಸ್ಥೆಗಳೆಲ್ಲ ಹೋರಾಟ ಮಾ- ಮಾಡ್ಬೇಕಾಗಿದೆ. ಜೊತೆಗೆ ಗ್ರಾಮಸ್ಥರು ಎಚ್ಚೆತ್ಕೊಂಡು ಇವತ್ತು ಹಂತ ಹಂತವಾಗಿ ಹೋರಾಟ ಮಾಡಿದಾಗ ಇಂಥ ಒಂದು ಕೆರೆ ಖಂಡಿತ ಒಂದು ಶುದ್ಧೀಕರಣ ಆಗೋದಕ್ಕೆ ಸಾಧ್ಯ ಆಗ್ತದೆ. ಜೊತೆಗೆ ಒಂದು ಜನಪ್ರತಿನಿಧಿಗಳು ಏನಿದ್ದಾರೆ, ಅವರು ಕೂಡ ಸಂಘಟಿತವಾಗಿ ಹೋರಾಟ ಮಾಡಬೇಕು, ಸರ್ಕಾರದ ಜೊತೆ ಪತ್ರ ವ್ಯವಹಾರ ಮಾಡಬೇಕು. ಮತ್ತು ಏನು ಶಾಸಕರು ಮತ್ತು ಯಾವ- ಒಂದು ಸಂಸದರು ಏನಿದ್ದಾರೆ, ಅವರು ಕೂಡ ತಮ್ಮ ಅನುದಾನವನ್ನು ಒಂದು ಇಂತಹ ಕೆರೆಗಳಿಗೆ ಅಭಿವೃದ್ಧಿಗೆ ಬಿಡುಗಡೆ ಮಾಡಬೇಕು. ಜೊತೆ ಸರ್ಕಾರ ಎಚ್ಚೆತ್ಕೊಂಡು ಇಂತಹ ಕೆರೆಗಳನ್ನು, ಏನು ಮ- ಮಲಿನವಾಗಿಂತಹ ಕೆರೆ ಕೆ- ಕೆರೆಗಳಿಗೆ ಒಂದು ಶುದ್ಧೀಕರಣ ಮಾಡುವಂತ ಕೆಲಸ ಆಗ್ಬೇಕಂತ ಈ ಸಂದರ್ಭದಲ್ಲಿ ನಾವು ಹೇಳ್ತೀವಿ.